ಉಪಲೋಕಾಯುಕ್ತ ಬಿ.ವೀರಪ್ಪ ಹಾಗೂ ಚಿಕ್ಕಬಳ್ಳಾಪುರದ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ನಿನ್ನೆ ಸಂಜೆ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆ ಹಾಗೂ ನಗರದ ಕೆಲವು ವಿದ್ಯಾರ್ಥಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಔಷಧಿಗಳನ್ನ ಹೊರಗಡೆಯಿಂದ ತರಿಸೋದಕ್ಕೆ ಚೀಟಿಯನ್ನ ಬರೆದುಕೊಡುವುದನ್ನ ಕಂಡು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬಡವರ ಅನುಕೂಲಕ್ಕಾಗಿ ಔಷಧಿಗಳಿಗೆ ಲಕ್ಷಾಂತರ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡುತ್ತೆ. ಅಕಸ್ಮಾತ್ ಯಾವುದಾದ್ರೂ ತುರ್ತು ಔಷಧಿ ಬೇಕಾದ್ರೆ ದಿನಕ್ಕೆ 10,000ದವರೆಗೂ ಖರ್ಚು ಮಾಡಿ ತರಿಸಿಕೊಳ್ಳಲು ಅವಕಾಶವಿದೆ. ವೈದ್ಯರು ಚೀಟಿ ಬರೆದುಕೊಡುವ ಹಳೆಯ ಹವ್ಯಾಸ ನಿಲ್ಲಿಸಿಲ್ಲ. ಸರ್ಕಾರಿ ವೈದ್ಯರು ಹೊರಗಡೆ ಬರೆದುಕೊಡುವ ಅವಮಾನ ಅಂತ ಹೇಳಿದ್ದಾರೆ. ಇನ್ನ ಚೀಟಿ ಬರೆದುಕೊಟ್ಟ ಉಪ ಲೋಕಾಯುಕ್ತರಿಗೆ ಸಿಕ್ಕಿಬಿದ್ದಂತಹ ವೈದ್ಯ ಶಿವಕುಮಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ಸರ್ಕಾರಿ ಆಸ್ಪತ್ರೆಯೋ ಅಥವಾ ಖಾಸಗಿ ಕ್ಲಿನಿಕ್ಕೋ ಅಂತ ಪ್ರಶ್ನೆ ಮಾಡಿದ್ರು. ಇನ್ನ ಬಡವರ ರೋಗಿಗಳಿಗೆ ಚೀಟಿ ಬರೆದುಕೊಟ್ಟು ಹೊರಗಡೆಯಿಂದ ಔಷಧಿ ತರಿಸುವುದು, ಇಲ್ಲಿನ ಔಷಧಿಗಳು ಸಂಗ್ರಹವಾದಲ್ಲಿ ಕೊಳೆಯುತ್ತವೆ, ಅವಧಿ ಮುಗಿದ ನಂತರ ತ್ಯಾಜ್ಯಕ್ಕೆ ಹಾಕ್ತಾರೆ ಅಂತ ಸುದ್ದಿಗಾರರಿಗೆ ತಿಳಿಸಿದ್ರು.
ಎಷ್ಟು ಆಗುತ್ತಮ್ಮ ಡೈಲಿ ಆಪರೇಷನ್? ಏನು ಗತಿ ಏನಾಗಬೇಕು? It's not the way. ಇದು ದನಗಳ ಆಸ್ಪತ್ರೆ ಅಲ್ಲ, ಜನಗಳ ಆಸ್ಪತ್ರೆ. ನೀವು also you can also purchase 10,000 per month.
Actually ಕೇಶಿಪಲ್ಲಿ road ಅಂಗಡಿಗಳೆಲ್ಲ ಹೋಗುತ್ತೆ.
ಹಾಂ,
ಒಂದ್ ಕಡೆ ಚಿಕ್ಕಬಳ್ಳಾಪುರ ಸ್ಟಾರ್ಟ್ ಮಾಡಿದ್ದಾರೆ MG road ಹೊಡ್ಕೊಂಡು ಈ ಕಡೆ ಬಾಗಿಲು ಇಟ್ಕೊಂಡಿದ್ದಾರೆ, ಅಂಗಡಿಗಳೆಲ್ಲ ಫುಲ್ ಹೋಗುತ್ತೆ.
ಇವ್ರ ಮೇಲೆ ಕೆಲವು ದಲಿತ ಪರ ಸಂಘಟನೆಗಳವರು ಪ್ರತಿಭಟನೆ ಮಾಡಿದ್ರು, ಬಟ್ ಅದು ಇದು ಮಾಡೋಕ್ಕಾಗಲಿಲ್ಲ.
ಅದು ಬಿಡು, ಇಟ್ಕೊಡು ಅಪ್ಪ. ಇದು ಚೆನ್ನಾಗಿ ಮಾಡೋದ
ಮಧ್ಯಾಹ್ನ ಎತ್ಕೊಂಡೋದ್ರೆ ಆಫ್ಟರ್ನೂನ್ಗೆಲ್ಲ ಒಂಥರ
ಕೆಟ್ಟೋಗುತ್ತೆ.
ವಾಟರೇ.
ಏನಾಗಿರೋದು ಅದು ಅಂತ?
ಅದೇನೋ ಜಿರಳೆ ಬಿದ್ದಿದೆ.
ಯಾವಾಗ ಬಿದ್ದಿದ್ದು?
ನಿನ್ನೆ ಎಲ್ಲ ಮೊನ್ನೆ.
ಯಾವುದ್ರಲ್ಲದು?
ಅನ್ನದಲ್ಲಿ.
ಹೇಳಿ,
ಹೇಳಿ, ಸಮಸ್ಯೆ ಹೇಳಿ.
ಹೇಳಮ್ಮ.
ಸೋಪ್ ಟ್ಯೂಬ್ಸ್ ಇಲ್ಲ, ಪ್ಯಾಡ್ಸ್ ಇಲ್ಲ, ವಾಸನೆ, ಸರಿಯಾಗಿ ನೀರು ಬರ್ತಾ ಇಲ್ಲ, ಫುಡ್ ಬರ್ತಾ ಇಲ್ಲ, ಅದು ಬರ್ಕೊಳ್ರಿ. ಸೇಲ್ಸ್ not supply ಎಷ್ಟು ಎಷ್ಟು ತಿಂಗಳಿಂದ? ಯಾಕೆ ನಾನು ಮೊದಲು ರಾಜ್ಯ ಕಾನೂನು ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದಾಗ ಒಂದೆರಡು ಸಲ ಬಂದಿದ್ದೆ.
ಹೌದು ಸರ್.
ಇಲ್ಲಿ ನಮಗಿಲ್ಲಿ ನಂಬಿಕೆನೇ ಹೋಗ್ಬಿಟ್ಟಿದೆ.
ಹೌದು ಸರ್.
ನಮ್ಮ ಡಾಕ್ಟ್ರುಗಳು ಸರಿಯಾಗಿ ನೋಡಲ್ಲ, ಕಂಪ್ಲೇಂಟ್ಸ್ ಮೇಲೆ ಕಂಪ್ಲೇಂಟು, ಆಮೇಲೆ ಔಟ್ ಸೈಡ್ ಬರ್ಕೊಡ್ತೇವೆ. ಇವಾಗ ನೋಡಿದ್ರಿ ನೀವೇ, Most of the patients out ಸೈಡೇ ಬರ್ಕೊಟ್ಟಿದ್ದಾರೆ.
ರಕೊಂಬಂದು sir.
ಇಲ್ಲಿ ಇರುತ್ತೆ. ಅವ್ರು ಯಾರೋ ಶಿವಕುಮಾರ್ ಡಾಕ್ಟ್ರು, ಅವ್ರಿಗೆ ಹೇಳಿ ಸರ್, ಅಲ್ಲ ಎಲ್ಲ ಮೆಡಿಸಿನ್ ಇಲ್ಲಿದೆ ನಮ್ಮಲ್ಲಿ,
ನೋಟಿಸ್ ಕೊಟ್ಟು
ಸ್ವಲ್ಪ ಆ ಕಡೆ.
ನಿಮ್ಮಲ್ಲಿದೆ, ಅದು ಔಟ್ ಸೈಡ್ ಬರ್ಕೊಡ್ತಾರೆ. ಅವ್ರೇನು ಪ್ರೈವೇಟ್ ಡಾಕ್ಟ್ರ ಗೌರ್ಮೆಂಟ್ ಡಾಕ್ಟ್ರ ಅಂತ ನಂಗೆ ಅದು ಅರ್ಥ ಆಗ್ತಾ ಇಲ್ಲ. ಜನಗಳು ಬರೋದು ಇಲ್ಲಿ ಯಾರು ಶ್ರೀಮಂತರಲ್ಲ, ಎಲ್ಲ ಬಡವರು ಬರೋ. ನಾವು ಗೌರ್ಮೆಂಟಿಂದ ಮೆಡಿಸಿನ್ ಬರುತ್ತೆ, ಎಲ್ಲ ಸಪ್ಲೈ ಇದೆ ನಿಮಗೆ, ನೀವು ಪ್ರೈವೇಟ್ ಬರ್ಕೊಟ್ರೆ ಅರ್ಥ ಏನು ಅಂತ. ಹಂಗೆ ಪ್ರೈವೇಟ್ ಹೋಗ್ಬಿಡೋರು ಅವರಲ್ಲ.
ಆಲ್ರೆಡಿ ಒಂದ್ಸಲ ವಾರ್ನಿಂಗ್ ಕೊಟ್ಟಿದ್ದೀವಿ ಸರ್, ಮತ್ತೆ ಹಿಂಗೆ ಮಾಡಿದ್ರೆ DHO
ಈ ಥರ will not.
ನೀವೊಂದು ಕೆಲಸ ಮಾಡಿ ಸರ್, ಒಂದು ನಿಮಿಷಪ್ಪ, ಒಂದು ನಿಮಿಷ ಸಂತೋಷ್, ಒಂದು ಕೆಲಸ ಮಾಡಿ.
ಸರ್, ಇನ್ನೊಂದು ಸರ್, ಕೆಲವು ಮೇಜರ್ಸ್ ವಿಶೇಷ ಇಲ್ಲದೆ ಇದ್ರು
ಒಂದು ತಿಂಗಳಲ್ಲಿ ಈ ಪ್ರೈವೇಟೆಲ್ಲ ಎಷ್ಟು ಬರ್ಕೊಟ್ಟಿದ್ದಾರೆ ಅಂತ ಒಂದು ಲಿಸ್ಟ್ ಕೊಡಿ ನಮಗೆ. ನೀವು ಒಂದು ತಿಂಗಳು ವಾಚ್ ಮಾಡಿ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಒಂದು ತಿಂಗಳಲ್ಲಿ ಎಷ್ಟು ಮೆಡಿಸಿನ್ ಔಷಧಿ ಬರ್ಕೊಡ್ತಾರೆ, ಈಸಿಯಾಗಿ ಸಿಕ್ಕಾಕ್ತಾನೆ.
ಹಂಗಲ್ಲ,
This is unfortunate.
ನಮ್ದು ಇರುತ್ತೆ.
ಆಮೇಲೆ ಟಾಯ್ಲೆಟ್ಸು ರಿಪೇರ್ ಆಗುತ್ತೆ ಅಂತ ಸಂತೋಷ್ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಮತ್ತೆ 15 ಸಾವಿರ ತಿಂಗ್ಳ್ಕೊಂಡು ಬಿಟ್ಕೊಡ್ತೀನಿ. ಸ್ವಲ್ಪ ನೀವು ನಮ್ಮ ಪತ್ರಕರ್ತರು ಅವಾಗ ಅವಾಗ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ನಿಮ್ಮನ್ನು ಬಿಡಲ್ಲ ಒಳಗಡೆ.
ಸರ್ ಬಿಡ್ತಾರೆ, ಆದರೆ
ಪೇಷಂಟ್ ಥರ ಬಂದರೆ ಆಯಿತು, ಕ್ಯಾಮ್ರಾ ಇನ್ ಕ್ಯಾಮ್ರಾ ಇಟ್ಕೊಂಡು ಒಳಗಡೆಗೆ.
ಸರ್ ಇಲ್ಲಿ ಹಿಡಿಯೋಕೆ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ದೌರ್ಜನ್ಯ ಮಾಡ್ತಾರೆ ಸರ್ ಕೆಲವರು ಡಾಕ್ಟರ್.
ನೀವು ಏನು ಹೇಳೋಂಗಿಲ್ಲ ರೀ, ಪೇಷಂಟ್ ಜೊತೆಲಿ ಇದು ಗೊತ್ತಾಗೋದೇ ಇಲ್ವಲ್ಲ.
ಕೆಲವು ಸಂದರ್ಭದಲ್ಲಿ.
ಸ್ವಲ್ಪ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿದ್ರೆ ಆಯಿತು.
ಅವ್ರು ಹೇಳ್ತಾರೆ ನಮ್ಮ ಮೇಲೆ ಬೇಕಂತ ಹೇಳ್ಬಿಟ್ಟು ಕಂಪ್ಲೇಂಟ್ಗಳು ದರ್ಜ್ ಮಾಡೋದು, ಆ ರೀತಿಯಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡೋ ರೀತಿಯಲ್ಲಿ ಮಾಡ್ತಾರೆ ಸರ್.
ನೋಡ್ರಿ, ಸುಮ್ಮ ಸುಮ್ಮನೆ ಯಾರೂ ಬಂದು ಹೇಳೋಕ್ಕಾಗೋದಿಲ್ಲ. ಇವಾಗ ಗಲೀಜಾಗಿದೆ, ಔಟ್ ಸೈಡ್ ಬರ್ಕೊಟ್ಟಿದ್ದ ಸುಳ್ಳು ಹೇಳೋಕ್ಕಾಗತ್ತಾ?
ಆಗಲ್ಲ.
ಅವರು ಯಾವುದು ಔಟ್ ಸೈಡ್ ಸಿಕ್ಕಲಿಲ್ಲ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಔಟ್ ಸೈಡ್ ಅಂತ ಹೇಳೋಕ್ಕಾಗತ್ತಾ? ನಾವು ಅದು ಇರೋ ಸತ್ಯನ ನಾವು ನೋಡಿದ್ದೀವಿ. ಇದು ಡಾಕ್ಟ್ರು ರಿಪೇರ್ ಆಗ್ತಾ ಇದೆ ಅದು ಇದು ಅಂತ ಹೇಳಿ ಇವತ್ತು ಸಬು ಬೆಳೆದಾರೆ. ನೋಡೋಣ, ಒಂದು ತಿಂಗಳು ಮತ್ತೆ ಬಿಟ್ಕೊಂಡು. We are not happy. ಅದು ಟಾಯ್ಲೆಟ್ಸ್ ಕ್ಲೀನ್ ಇಲ್ಲ. ಆಮೇಲೆ ಮೇಲ್ದು ಎಲ್ಲ ಟಾಯ್ಲೆಟ್ಸು ಬೇಗ ಫಿಮೇಲ್ದು ಒಂದೊಂದು ನಾವು ಹೋದಾಗ ಸ್ವಲ್ಪ ನೀರು ಗೀರು ಹಾಕಿ ಕ್ಲೀನ್ ಮಾಡಿದ್ದಾರೆ. ಬೆಡ್ಗಳೆಲ್ಲ ಹೋಗ್ಬಿಟ್ಟಿದೆ. ಅದು ಹೇಳಿದ್ದೀನಿ ಅವ್ರಿಗೆಲ್ಲ ಮಾಡಬೇಕು ಅಂತ. ಔಟ್ಸೈಡ್ ಬರ್ಕೊಡೋದು ಮೀನಿಂಗ್ಲೆಸ್. ಗೌರ್ಮೆಂಟ್ ಡಾಕ್ಟರ್ಗಳು ಔಟ್ಸೈಡ್ ಬರ್ಕೊಟ್ಟು ಜನಗಳಿಗೆ ತೊಂದರೆ ಕೊಡೋದು ಅಂದರೆ ಇದು ಅವಮಾನ ನಮಗೆ. ಹೆಸರಿಗೆ ಗೌರ್ಮೆಂಟ್ ಡಾಕ್ಟರ್ಸು, ಗೌರ್ಮೆಂಟಿಂದ ಲಕ್ಷಾಂತರ ದುಡ್ಡು ಬರುತ್ತೆ ಮೆಡಿಸಿನ್ಗೆ ಬಡವರಿಗೆ ಅಂತ, ಅದೆಲ್ಲ ಹೋಗ್ತಾ ಇದೆ ದೇವ್ರಿಗೆ ಗೊತ್ತು.
ಈಗ ಔಟ್ಸೈಡು ಮೆಡಿಸಿನ್ ಬರ್ಕೊಡ್ತಾ ಇದ್ದಾರಲ್ಲ ಸರ್, ಈಗ ಸರ್ಕಾರದಿಂದ ಬರೀ 3 ಟ್ಯಾಬ್ಲೆಟ್ ಬಿಟ್ಟರೆ ಇನ್ನು ಬೇರೆ ಯಾವುದೂ ಕೊಡಲ್ಲ, ಹಾಗಾಗಿ ಅವರು ಹೊರಗಡೆಯಿಂದ ಬರ್ಕೊಡ್ತಾರೆ.
ಇಲ್ಲಪ್ಪ, ಇವರು ಹೇಳಿದ್ರೆ ಅದಲ್ಲದೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ನಾವು ಮೊನ್ನೆ ವಿಕ್ಟೋರಿಯಾಗ ನುಗ್ಗಿದಾಗ ಹಂಗೆ ಗೊತ್ತಾಯಿತು. ಯಾವುದಾದ್ರು ಮೆಡಿಸಿನ್ ಇಲ್ಲ ಅಂದರೆ ಎಮರ್ಜೆನ್ಸಿಗೆ ಇವ್ರು ನಾನು ಕೇಳಿದೆ ಡಾಕ್ಟ್ರಿಗೆ, ಪರ್ ಡೇ 10,000 ರೂಪಾಯಿ ಖರ್ಚು ಮಾಡಿ ಔಷಧಿ ತೊಗೊಬರ್ಬೋದು ಅವರು, ಆ ಥರ ಅವಕಾಶ ಇದೆ. ಎಲ್ಲ ಸಪ್ಲೈ ಮಾಡ್ತಾರೆ, ಯಾವುದಿಲ್ಲ ಅಂತ ಬರೆದ್ರೆ ಅವ್ರಿಗೆ ಸಪ್ಲೈ ಮಾಡ್ತಾರೆ. ರೆಗ್ಯುಲರ್ ಆಗಿ ಏರಿಯಾದಲ್ಲಿ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ, ಯಾವ ಮೆಡಿಸಿನ್ ಬೇಕು ಅಂತ ಬರೆದ್ರೆ ಬರುತ್ತೆ. ಕೋಟ್ಯಾಂತರ ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ ಬಡವ್ರಿಗೆ. ಗೌರ್ಮೆಂಟ್ ಎಲ್ಲ ಗೌರ್ಮೆಂಟು ಕೊಡ್ತಾ ಇದ್ದಾರೆ. ಬಟ್ ನಮ್ಮ ಡಾಕ್ಟ್ರುಗಳಿಗೆ ಮನಸ್ಸು ಬೇಕು. ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರಿಗೆ ಆ ತಾಯಿ ಹೃದಯ ಇರಬೇಕು ಡಾಕ್ಟ್ರುಗಳಿಗೆ. ತಾಯಿ ಹೃದಯ ಇಲ್ಲದೆ ಇದ್ದರೆ ಕಷ್ಟ. ಅವ್ರೇನೋ ಕಾಟಾಚಾರಕ್ಕೆ ನೋಡೋದು, ಕಾಟಾಚಾರಕ್ಕೆ ಬರ್ಕೊಟ್ರೆ ಅವ್ರು ಗೌರ್ಮೆಂಟ್ ಡಾಕ್ಟ್ರು ಅಂತ ಹೇಳೋದಿಲ್ಲ. ನಾನು ಅದಕ್ಕೆ ಫಸ್ಟ್ ಬಂದ ತಕ್ಷಣ ಕೇಳಿದೆ, ಇದೇನು ದನಗಳ ಡಾಕ್ಟ್ರಾ ಇದು ಡಾಕ್ಟ್ರಾ ಅಂತ. ಈ ತಿಂಗಳು 3 ದಿವಸ ಇದೆ, ಇನ್ನು ಎಕ್ಸ್ಪೈರ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ ಅಲ್ಲಿ. ಇಲ್ಲ ಸರ್ ನಾವು ಮಾಡ್ತೀವಿ ಅಂತ 3 ತಿಂಗಳು ಮೊದಲು ಅದನ್ನು ಇಂಡಿಯಾಕ್ಕೆ ವಾಪಸ್ ಕಳಿಸ್ಬೇಕು. ಈ ತಿಂಗಳು 3 ತಿಂಗಳು 3 ದಿವಸ ಇದೆ, ಇವತ್ತು 28, ಇನ್ 2 ಡೇಸು. ಅಕಸ್ಮಾತ್ ಗೊತ್ತಾಗದೇ ಇದ್ದರೆ ಯಾರು ಕೊಟ್ಟರು ಹೋಯ್ತು, ರಿಯಾಕ್ಷನ್ ಹೋಯ್ತು.
ಎಕ್ಸ್ಪೈರಿ ಮಾತ್ರ ಸ್ವಲ್ಪ ನೀವು ಮಾನಿಟರ್ ಮಾಡಬೇಕು ಡಾಕ್ಟ್ರೆ. ಆಮೇಲೆ you take action against concern people. ಆಮೇಲೆ ಇದು ತಗೊಳ್ಳಿ ನಮ್ಮ
ಇದೆ. ಮತ್ತೆ ಕೆಲವೊಂದು ಗೊತ್ತಿಲ್ದಿರ ಇಂಜೆಕ್ಷನ್ ಕೊಡ್ಬೇಕಂತ ಮೊನ್ನೆ ಒಂದು ಸುದ್ದಿ ಆಗಿದೆ ಸರ್.
ಡಾಕ್ಟ್ರೇ, ನೀವು ಫಸ್ಟ್ ಇಲ್ಲಿ ಫ್ರಂಟಲ್ಲಿ ನಮ್ಮ ಲೋಕಾಯ ನಮಗೆ ಫೋನ್ ಮಾಡ್ರಿ, ಒಂದು ಲೆಟರ್ ಬರೀರಿ ಸಾಕು.
ಸರ್, ಎರಡೂ ಕಡೆ ಹಾಕ್ಸ್ಬೇಕು. ಯಾಕಂದ್ರೆ ಇಲ್ಲಿ ಸಂತೋಷ್ ಸರ್
ಸರ್, ಮೊನ್ನೆ ದುಡ್ಡು
ಹೌದಪ್ಪ, ಎಲ್ಲ ಆಸ್ಪತ್ರೆಗಳಲ್ಲೂ ಎಲ್ಲ ಗೌರ್ಮೆಂಟ್ ಆಫೀಸಲ್ಲೂ ಇರಬೇಕು ಬೋರ್ಡು.
ಮಾಡ್ತಾರೆ ಸರ್, ಅವ್ರು ಕೆಲಸ ಮಾಡ್ತಾ ಇದಾರೆ. ಹ್ಞೂ ಸರ್, ಹ್ಞೂ ಸರ್. ಯಾಕೆಂದ್ರೆ ನಾವೊಂದು ಇವ್ರ ಮನೆ ಯಜಮಾನ್ರು ಇದ್ದಂಗೆ, ಯಜಮಾನ್ರೆಲ್ಲ ನೋಡ್ಕೊಳ್ಬೇಕಾದ್ರೂ ಇಲ್ಲಿ ಅವ್ರ ಕೈ ತುಂಬಾ ಕೆಲಸ ಮಾಡೋರು ತುಂಬಾ ಇದ್ದಾರೆ.
ಸರ್, ಮೊನ್ನೆ ಒಂದು ಡಾಕ್ಟ್ರು ಸಸ್ಪೆಂಡ್ ಮಾಡಿದ್ದಾರೆ ಸರ್. ಒಬ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ದುಡ್ಡು ತಗೊಂಡು ಒಂದು ಇಂಜೆಕ್ಷನ್ ಕೊಡ್ಬೇಕಂತ ದುಡ್ಡು ಡಿಮ್ಯಾಂಡ್ ಮಾಡಿದ್ದಕ್ಕೆ.